ಮಳೆ ಚಳಿ ಬೇಸಿಗೆಯ ಕಾಲಚಕ್ರ ತಿರುಗುತ್ತಲೇ ಇದೆ, ತಿರುಗುತ್ತಲೇ ಇದೆ. ಹೀಗಾಗೇ ಎಲ್ಲ ಸುಖಮಯವಾಗಿದೆ. ಚಿಂತೆ ಬೇಸರ ಅಳು ನಗು ಸಿಟ್ಟು ಶಾಂತಿ ಎಲ್ಲ ಬದಲಾವಣೆ ಆಗೋದೆ. ಚಿಂತೆ ಬೇಸರ ಅಳು ನಗು ಸಿಟ್ಟು ಶಾಂತಿ ಎಲ್ಲ ಬದಲಾವಣೆ ಆಗೋದೆ, ಆಗೋದೆ. ಹಾಗೆ ಯಾವುದಿದೆ? ಹಾಗೆ ಯಾವುದಿದೆ? ಎಲ್ಲವೂ ಸಮಯದ ಜೊತೆ ಸರಿದು, ಎಲ್ಲವೂ ಸಮಯದ ಜೊತೆ ಸರಿದು ಭರವಸೆಯ ಬೆಳಕು ಕಾಣುತ್ತದೆ, ಭರವಸೆಯ ಬೆಳಕು ಕಾಣುತ್ತದೆ. ತಾಳ್ಮೆಗೆ ಶಕ್ತಿ ಇದೆ, ತಾಳ್ಮೆಗೆ ಶಕ್ತಿ ಇದೆ. ನಿಜಾತ್ಮ ಶಿವ, ನಿಜಾತ್ಮ ಶಿವನು ಎಲ್ಲ ಸರಿ ಮಾಡುವನೆಂಬ ವಿಶ್ವಾಸವಿಡು. ನಿಜಾತ್ಮ ಶಿವನು ಎಲ್ಲ ಸರಿ ಮಾಡುವನೆಂಬ ವಿಶ್ವಾಸವಿಡು, ಹಾಗೆ ಆಗುತ್ತದೆ, ಹಾಗೆ ಆಗುತ್ತದೆ. ನೆಮ್ಮದಿ ಸಿಕ್ಕೇ ಸಿಗುತ್ತದೆ, ನೆಮ್ಮದಿ ಸಿಕ್ಕೇ ಸಿಗುತ್ತದೆ, ನೆಮ್ಮದಿ ಸಿಕ್ಕೇ ಸಿಗುತ್ತದೆ.
ನೆಮ್ಮದಿ ನೆಮ್ಮದಿ ಶಕ್ಕೆ ನೆಮ್ಮದಿ ಸಿಕ್ಕೇ ಸಿಗುತ್ತದೆ. ಈ ಮಳೆ, ಚಳಿ, ಬೇಸಿಗೆ ಈ ಮೂರು ಕಾಲಗಳು ಎಲ್ಲ ಕಾಲದೊಳಗೂ ಇರುವೆ. ಈ ಕಾಲಚಕ್ರ ಹಾಗೆ ತಿರುಗ್ತಾನೆ ಇರ್ತದೆ, ನಿಲ್ಲೋದಿಲ್ಲ. ಹಾಗಿರೋದ್ರಿಂದಲೇ ನಾವು ಅತ್ಯಂತ ಸುಖವಾಗಿದ್ದೇವೆ. ಹಾಗೆ ಜೀವನದಲ್ಲಿ ಚಿಂತೆ, ಬೇಸರ, ಅಳು, ನಗು, ಸಿಟ್ಟು, ಶಾಂತಿ ಈ ಎಲ್ಲ ಬದಲಾವಣೆ ಕೂಡ ಆಗ್ತಾನೆ ಇರ್ತದೆ. ಯಾವುದೂ ಕೂಡ ಸ್ಥಿರವಾಗಿರುವುದಿಲ್ಲ. ಹಾಗಿರೋದ್ರಿಂದ ಮನಸ್ಸು ನೆಮ್ಮದಿಯಿಂದ ಇರ್ತದೆ. ಅದಕ್ಕೆ ದೇವರು ಮರು ಅನ್ನುವಂಥ ಒಂದು ವರ ಕೊಟ್ಟಿದ್ದಾನೆ. ಎಲ್ಲ ಮರೆತು ಹೋಗ್ತದೆ, ಮತ್ತೆ ಒಳ್ಳೆಯ ಸುಸಮಯ ಬರ್ತದೆ. ಸಮಯದ ಜೊತೆ ಎಲ್ಲ ಸರಿದು ಮತ್ತೆ ಭರವಸೆಯ ಬೆಳಕು ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಆದರೆ ತಾಳ್ಮೆ ಇರಬೇಕಷ್ಟೇ ಜೀವನದಲ್ಲಿ, ಅದಕ್ಕೆ ದೊಡ್ಡ ಶಕ್ತಿ ಇದೆ. ಆ ನಿಜಾತ್ಮ ಶಿವ ಎಲ್ಲವನ್ನೂ ಸರಿ ಮಾಡ್ತಾನೆ ಅನ್ನುವಂಥ ವಿಶ್ವಾಸ ಇಡಬೇಕು. ಆಗ ಹಾಗೇ ಆಗ್ತದೆ, ನೆಮ್ಮದಿ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.